ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ನನ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗುವ ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ, ಭಾರತದ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿರುವ ರಾಜ್ಯ ಯಾವುದಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಮೊದಲನೇದಾಗಿ ಪಶ್ಚಿಮ ಬಂಗಾಳ, ಎರಡನೇದಾಗಿ ಕರ್ನಾಟಕ, ಮೂರನೇದು ಗುಜರಾತ್, ಇನ್ನು ನಾಲ್ಕನೇದು ಆಂಧ್ರ ಪ್ರದೇಶ. ಇನ್ನು ಭಾರತದ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿರುವ ರಾಜ್ಯ ಯಾವುದಪ್ಪ ಅಂದ್ರೆ ಸರಿಯಾದ ಉತ್ತರ ಆಪ್ಷನ್ ಮೂರು ಗುಜರಾತ್. ಗುಜರಾತ್ ರಾಜ್ಯವು ಭಾರತದಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿರುವ ರಾಜ್ಯ ಆಗ್ಯದ. ಎಷ್ಟಪ್ಪ ಅಂದ್ರೆ ಒಟ್ಟು ಹದಿನಾರು ನೂರು ಕಿಲೋಮೀಟರ್. ಇನ್ನು ಕರ್ನಾಟಕ ಕರ್ನಾಟಕ ಒಟ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಇನ್ನು ಭಾರತದ ಭಾರತದಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿರುವ ಎರಡನೇ ರಾಜ್ಯ ಯಾವುದಪ್ಪ ಅಂದ್ರೆ ಆಂಧ್ರ ಪ್ರದೇಶ ಆಗ್ಯದ. ಇದು ಎಷ್ಟಪ್ಪ ಅಂದ್ರೆ ಒಟ್ಟು ಒಂಬೈನೂರ ಎಪ್ಪತ್ತೈದು ಕಿಲೋಮೀಟರ್. ಆಂಧ್ರ ಪ್ರದೇಶದ ಒಟ್ಟು ಕರಾವಳಿ ಉದ್ದ ಒಂಬೈನೂರ ಎಪ್ಪತ್ತೈದು ಕಿಲೋಮೀಟರಿಂದ ಇದು ಭಾರತದ ಎರಡನೇ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿದೆ. ಇನ್ನು ಭಾರತದ ಅತಿ ಚಿಕ್ಕ ಕರಾವಳಿ ತೀರ ಹೊಂದಿದ್ದು ಯಾವುದಪ್ಪ ಅಂದ್ರೆ ಗೋವಾ. ಯಾವ ರಾಜ್ಯ ಅತಿ ಚಿಕ್ಕ ಕರಾವಳಿ ತೀರ ಹೊಂದಿದೆ ಭಾರತದಲ್ಲಿಪ್ಪ ಅಂದ್ರೆ ಗೋವಾ, ಒಟ್ಟು ಒಂದು ನೂರು ಕಿಲೋಮೀಟರ್. ನೆಕ್ಸ್ಟ್ ಬರೋಣ, ಭಾರತದಲ್ಲಿ ಮೊದಲು ರೈಲು ಪ್ರಾರಂಭವಾಗಿದ್ದು ಯಾವಾಗ? ಭಾರತದಲ್ಲಿ ಮೊದಲು ರೈಲು ಪ್ರಾರಂಭವಾಗಿದ್ದು ಯಾವಾಗಪ್ಪ ಅಂತ ನೋಡೋಣ. ಆಪ್ಷನ್ ಒಂದು ಹದಿನೆಂಟುನೂರ ಐವತ್ತ್ಮೂರು ಜೂನ್ ಐದು, ಆಪ್ಷನ್ ಎರಡು ಹದಿನೆಂಟುನೂರ ಐವತ್ತ್ಮೂರು ಏಪ್ರಿಲ್ ಹದಿನಾರು, ಆಪ್ಷನ್ ಮೂರು ಹದಿನೆಂಟುನೂರ ಐವತ್ತ್ಮೂರು ಜುಲೈ ಎಂಟು, ಇನ್ನು ಆಪ್ಷನ್ ನಾಲ್ಕು ಹದಿನೆಂಟುನೂರ ಐವತ್ತ್ಮೂರು ಮಾರ್ಚ್ ಇಪ್ಪತ್ತೊಂದು. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತ್ಮೂರು ಏಪ್ರಿಲ್ ಹದಿನಾರು. ಭಾರತದಲ್ಲಿ ರೈಲು ಮೊದಲು ರೈಲು ಪ್ರಾರಂಭವಾಗಿದ್ದು ಎಷ್ಟರಲ್ಲಪ್ಪ ಅಂದರೆ ಹದಿನೆಂಟುನೂರ ಐವತ್ತ್ಮೂರು ಏಪ್ರಿಲ್ ಹದಿನಾರರಂದು ಲಾರ್ಡ್ ಡಾಲ್ಹೌಸಿಯವರು ಮೊದಲು ಪ್ರಾರಂಭ ಮಾಡ್ತಾರೆ. ಎಲ್ಲಿಂದ ಎಲ್ಲಿಗಪ್ಪ ಅಂದ್ರೆ ಮುಂಬೈ ಟು ಠಾಣಾ, ಮುಂಬೈ ಟು ಠಾಣಾವರೆಗೆ ಒಟ್ಟು ಮೂವತ್ತ್ನಾಲ್ಕು ಕಿಲೋಮೀಟರ್ ರೈಲು ಮಾರ್ಗವನ್ನು ಪ್ರಾರಂಭ ಮಾಡಲಾಗ್ತದೆ. ನೆಕ್ಸ್ಟ್ ಬರೋಣ, ಕರ್ನಾಟಕದಲ್ಲಿರುವ ಒಟ್ಟು ಲೋಕಸಭಾ ಕ್ಷೇತ್ರಗಳು ಎಷ್ಟು? ಕರ್ನಾಟಕದಲ್ಲಿರುವ ಒಟ್ಟು ಲೋಕಸಭಾ ಕ್ಷೇತ್ರಗಳು ಎಷ್ಟು? ಆಪ್ಷನ್ ನೋಡೋಣ. ಒಂದು ಹದಿನೆಂಟು, ಎರಡು ಹನ್ನೆರಡು, ಮೂರು ಇಪ್ಪತ್ತ್ನಾಲ್ಕು, ಆಪ್ಷನ್ ನಾಲ್ಕು ಇಪ್ಪತ್ತೆಂಟು. ಇದಕ್ಕೆ ಸರಿಯಾದ ಉತ್ತರ ಎಷ್ಟಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಒಟ್ಟು ಇಪ್ಪತ್ತೆಂಟು ಕ್ಷೇತ್ರಗಳು. ಕರ್ನಾಟಕದಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರಗಳು ಎಷ್ಟಪ್ಪ ಅಂದ್ರೆ ಇಪ್ಪತ್ತೆಂಟು.
ಇನ್ನು ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಯಾವ ರಾಜ್ಯ ಹೊಂದ್ಯದಪ್ಪ ಅಂದ್ರೆ ಉತ್ತರ ಪ್ರದೇಶ, ಒಟ್ಟು ಎಂಬತ್ತು ಲೋಕಸಭಾ ಕ್ಷೇತ್ರಗಳು ಹೊಂದ್ಯದ. ಅತಿ ಕಡಿಮೆ ಲೋಕಸಭಾ ಕ್ಷೇತ್ರಗಳು ಹೊಂದಿದ್ದು ಯಾವುದಪ್ಪ ಅಂದ್ರೆ ಸಿಕ್ಕಿಂ, ಒಟ್ಟು ಎಂಟು ಲೋಕಸಭಾ ಕ್ಷೇತ್ರ. ಅತಿ ಕಡಿಮೆ ಲೋಕಸಭಾ ಕ್ಷೇತ್ರಗಳು ಹೊಂದಿದ್ದ ರಾಜ್ಯ ಆಗ್ಯದ ಸಿಕ್ಕಿಂ. ಇನ್ನು ನೆಕ್ಸ್ಟ್ ಬರೋಣ, ಕರ್ನಾಟಕದ ರೈಲ್ವೆ ಪಿತಾಮಹ. ಕರ್ನಾಟಕದ ರೈಲ್ವೆ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಪ್ಷನ್ ಒಂದು ಡಾಲ್ ಹೌಸಿ, ಆಪ್ಷನ್ ಎರಡು ಮಾರ್ಕ್ ಕಬ್ಬನ್, ಆಪ್ಷನ್ ಮೂರು ಲಾರ್ಡ್ ಮಯೋ, ಆಪ್ಷನ್ ನಾಲ್ಕು ಲಾರ್ಡ್ ವಿಲಿಯಂ ಬೆಂಟಿಕ್. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ಎರಡು ಮಾರ್ಕ್ ಕಬ್ಬನ್. ಆಪ್ಷನ್ ಎರಡು ಮಾರ್ಕ್ ಕಬ್ಬನ್ ಸರಿಯಾದ ಉತ್ತರ ಆಗಿರ್ತದೆ. ಇವರು ಇವರ ಕಾಲದಲ್ಲಿ ಒಟ್ಟು ಬೆಂಗಳೂರಿನಿಂದ ಕರ್ನಾಟಕದ ಬೆಂಗಳೂರಿನಿಂದ ತಮಿಳುನಾಡಿನ ಜೋಲಾರ್ಪೇಟೆವರೆಗೆ ಕರ್ನಾಟಕದ ಮೊಟ್ಟ ಮೊದಲು ರೈಲು ಪ್ರಾರಂಭ ಮಾಡಲಾಗ್ತದೆ ಮಾರ್ಕ್ ಕಬ್ಬನ್ ಅವರ ಕಾಲದಲ್ಲಿ. ಇನ್ನು ಭಾರತದ ರೈಲ್ವೆ ಪಿತಾಮಹ ಯಾರಾಗಿರ್ತ ಯಾರಪ್ಪ ಅಂದ್ರೆ ಲಾರ್ಡ್ ಡಾಲ್ ಹೌಸಿ. ನೆಕ್ಸ್ಟ್ ಬರೋಣ, ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು. ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ರಾಜ್ಯಪಾಲರು ಯಾರಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಒಂದು ಕೆ ಎಸ್ ನಾಗರತ್ನಮ್ಮ, ಆಪ್ಷನ್ ಎರಡು ವಿ ಎಸ್ ರಮಾದೇವಿ, ಆಪ್ಷನ್ ಮೂರು ಸರೋಜಿನಿ ನಾಯ್ಡು, ಆಪ್ಷನ್ ನಾಲ್ಕು ಅಮೃತ್ ಕೌರ್. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ವಿ ಎಸ್ ರಮಾದೇವಿ. ಇವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರಾಗಿರ್ತಾರೆ. ಇನ್ನು ಕೆ ಎಸ್ ನಾಗರತ್ನಮ್ಮ ಅವರು ಕೆ ಎಸ್ ನಾಗರತ್ನಮ್ಮ ಅವರು ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಇವರು ಕೆ ಎಸ್ ನಾಗರತ್ನಮ್ಮ ಅವರು. ವಿ ಎಸ್ ರಮಾದೇವಿ ಅವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು. ಇನ್ನು ಸರೋಜಿನಿ ನಾಯ್ಡು ಅವರು ಭಾರತದ ರಾಜ್ಯವೊಂದರ ಮೊದಲ ಮಹಿಳಾ ರಾಜ್ಯಪಾಲರು. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಅಂದ್ರೆ ಸರೋಜಿನಿ ನಾಯ್ಡು ಆಗಿರ್ತದೆ. ಇನ್ನು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು ವಿ ಎಸ್ ರಮಾದೇವಿ. ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರಪ್ಪ ಅಂದ್ರೆ ಕೆ ಎಸ್ ನಾಗರತ್ನಮ್ಮ. ಇನ್ನು ಇವರು ಭಾರತದ ಮೊದಲ ಆರೋಗ್ಯ ಸಚಿವೆ, ಭಾರತದ ಮೊದಲ ಸಚಿವೆ ಅಂದ್ರೆ ಅಮೃತ್ ಕೌರ್ ಅವ್ರು ಬರ್ತಾರೆ. ಇನ್ನು ನೆಕ್ಸ್ಟ್ ಬರೋಣ, ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ಜಿಲ್ಲೆಗಳು ಎಷ್ಟು? ಕರ್ನಾಟಕದಲ್ಲಿರುವ ಒಟ್ಟು ಪೊಲೀಸ್ ಜಿಲ್ಲೆಗಳು ಎಷ್ಟು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಇಪ್ಪತ್ತಾರು, ಆಪ್ಷನ್ ಎರಡು ಇಪ್ಪತ್ನಾಲ್ಕು, ಆಪ್ಷನ್ ಮೂರು ಮೂವತ್ತು, ಆಪ್ಷನ್ ನಾಲ್ಕು ಮೂವತ್ತೆರಡು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಮೂವತ್ತೆರಡು. ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳು ಮೂವತ್ತೊಂದು, ಆದ್ರೆ ಇಲ್ಲಿ ಒಟ್ಟು ಪೊಲೀಸ್ ಜಿಲ್ಲೆಗಳು ಅಂತ ಕೇಳ್ಯಾರ. ಒಟ್ಟು ಪೊಲೀಸ್ ಜಿಲ್ಲೆಗಳು ಮೂವತ್ತೆರಡು. ಇನ್ನು ಮೂವತ್ತೆರಡನೇ ಜಿಲ್ಲೆ ಯಾವುದು, ಪೊಲೀಸ್ ಜಿಲ್ಲೆ ಯಾವುದಾಗಿರ್ತದಪ್ಪ ಅಂದ್ರೆ ಕೆ ಜಿ ಎಫ್.
ಕೋಲಾರದ ಕೆ ಜಿ ಎಫ್ ಇದು ಮೂವತ್ತೆರಡನೇ ಪೊಲೀಸ್ ಜಿಲ್ಲೆಯಾಗಿರ್ತದೆ. ಇನ್ನು ನೆಕ್ಸ್ಟ್ ಬರೋಣ, ಮೈಸೂರು ರಾಜ್ಯದ ಮೊದಲ ದಿವಾನ ಯಾರು? ಮೈಸೂರು ರಾಜ್ಯದ ಮೊದಲ ದಿವಾನ ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ದಿವಾನ್ ಪೂರ್ಣಯ್ಯ, ಆಪ್ಷನ್ ಎರಡು ಸರ್ ಎಂ ವಿಶ್ವೇಶ್ವರಯ್ಯ, ಆಪ್ಷನ್ ಮೂರು ಸಿ ರಂಗಾಚಾರ್ಲು, ಆಪ್ಷನ್ ನಾಲ್ಕು ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ದಿವಾನ್ ಪೂರ್ಣಯ್ಯ. ಆಪ್ಷನ್ ಒಂದು ದಿವಾನ್ ಪೂರ್ಣಯ್ಯ. ಮೈಸೂರು ರಾಜ್ಯದ ಮೊದಲ ದಿವಾನರು ದಿವಾನ್ ಪೂರ್ಣಯ್ಯ. ಇನ್ನು ಮೈಸೂರು ರಾಜ್ಯದ ಕೊನೆಯ ದಿವಾನರು ಯಾರಪ್ಪ ಅಂದ್ರೆ ಅರ್ಕಟ್ ರಾಮಸ್ವಾಮಿ ಮೊದಲಿಯಾರ್. ಇವರು ಮೈಸೂರು ರಾಜ್ಯದ ಕೊನೆಯ ದಿವಾನರಾಗಿರ್ತಾರೆ ಅರ್ಕಾಟ್ ರಾಮಸ್ವಾಮಿ ಮೊದಲಿಯಾರು. ಇನ್ನು ಮೈಸೂರು ರಾಜ್ಯದ ಮೊದಲ ದಿವಾನರು ದಿವಾನ್ ಪೂರ್ಣಯ್ಯ. ಇನ್ನು ನೆಕ್ಸ್ಟ್ ಬರೋಣ, ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಲಾಂಗೆಸ್ಟ್ ನ್ಯಾಷನಲ್ ಹೈವೇ ಯಾವುದಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಎನ್ ಎಚ್ ತರ್ಟೀನ್, ಆಪ್ಷನ್ ಎರಡು ಎನ್ ಎಚ್ ಸೆವೆನ್, ಆಪ್ಷನ್ ಮೂರು N H forty four, option ನಾಲ್ಕು ಎನ್ ಎಚ್ ಸೆವೆಂಟಿ ಒನ್. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಎನ್ ಎಚ್ ಫಾರ್ಟಿ ಫೋರ್. ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ, ಇಂಡಿಯಾಸ್ ನಾ ಲಾಂಗೆಸ್ಟ್ ನ್ಯಾಷನಲ್ ಹೈವೇ ಯಾವುದಪ್ಪ ಅಂದ್ರೆ ಎನ್ ಎಚ್ ಫಾರ್ಟಿ ಫೋರ್. ಇನ್ನು ಕರ್ನಾಟಕದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದಪ್ಪ ಅಂದ್ರೆ ಎನ್ ಎಚ್ ತರ್ಟೀನ್. ಇನ್ನು ಕರ್ನಾಟಕದ ಅತಿ ಚಿಕ್ಕ ರಾಷ್ಟ್ರೀಯ ಹೆದ್ದಾರಿ ಯಾವುದಪ್ಪ ಅಂದ್ರೆ ಎನ್ ಎಚ್ ಸೆವೆನ್. ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಫಾರ್ಟಿ ಫೋರು. ಅತಿ ಚಿಕ್ಕ ರಾಷ್ಟ್ರೀಯ ಹೆದ್ದಾರಿ ಯಾವುದಪ್ಪ ಅಂದ್ರೆ N H five forty eight. ಪ್ರಶ್ನೆ ಒಂಬತ್ತು, ಕರ್ನಾಟಕದಲ್ಲಿ ಮೊದಲ ರೈಲು ಪ್ರಾರಂಭವಾಗಿದ್ದು ಯಾವಾಗ? ಮೊದಲ ರೈಲು ಪ್ರಾರಂಭವಾಗಿದ್ದು ಯಾವಾಗ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹದಿನೆಂಟುನೂರ ಇಪ್ಪತ್ತೆಂಟು, ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐದು, ಆಪ್ಷನ್ ಮೂರು ಹದಿನೆಂಟುನೂರ ಅರವತ್ತ್ನಾಲ್ಕು, ಆಪ್ಷನ್ ನಾಲ್ಕು ಹದಿನೆಂಟುನೂರ ಎಂಬತ್ತ್ಮೂರು. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಹದಿನೆಂಟುನೂರ ಅರವತ್ತ್ನಾಲ್ಕು. ಕರ್ನಾಟಕದಲ್ಲಿ ಮೊದಲ ರೈಲು ಪ್ರಾರಂಭವಾಗಿದ್ದು ಹದಿನೆಂಟುನೂರ ಅರವತ್ತ್ನಾಲ್ಕು, ಕರ್ನಾಟಕದ ಬೆಂಗಳೂರಿನಿಂದ ತಮಿಳುನಾಡಿನ ಜೋಲಾರ್ಪೇಟೆವರೆಗೆ ಮಾರ್ಕ್ ಕಬ್ಬನ್ ಅವರ ಕಾಲದಲ್ಲಿ. ನೆಕ್ಸ್ಟ್ ಬರೋಣ, ಕೇರಳದ ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯ ಯಾವುದು? ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯ ಯಾವುದು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಕಥಕ್, ಆಪ್ಷನ್ ಎರಡು ಯಕ್ಷಗಾನ, ಆಪ್ಷನ್ ಮೂರು ಭರತನಾಟ್ಯಂ, ಆಪ್ಷನ್ ನಾಲ್ಕು ಕಥಕ್ಕಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಕಥಕ್ಕಳಿ. ಇನ್ನು ಇದರಲ್ಲಿ ಕಥಕ್ ಇದು ಉತ್ತರ ಪ್ರದೇಶ ರಾಜ್ಯದ ಶಾಸ್ತ್ರೀಯ ನೃತ್ಯ, ಯಕ್ಷಗಾನ ಕರ್ನಾಟಕದ ಶಾಸ್ತ್ರೀಯ ನೃತ್ಯ, ಇನ್ನು ಭರತನಾಟ್ಯಂ ತಮಿಳುನಾಡು ರಾಜ್ಯದ ಶಾಸ್ತ್ರೀಯ ನೃತ್ಯ, ಇನ್ನು ಕಥಕ್ಕಳಿ ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ. ಇದು ಕಥಕ್ಕಳಿ ಎಂಬುದು ಪುರುಷರು ಅಭಿನಯಿಸುವ ಪುರುಷರು ಅಭಿನಯಿಸುವ ನೃತ್ಯ ಆಗಿದೆ ಕೆ ಕಥಕ್ಕಳಿ. ಇನ್ನು ಮೋಹಿನಿ ಅಟ್ಟಂ ಎಂಬುದು ಮಹಿಳೆಯರು ಅಭಿನಯಿಸುವ ನೃತ್ಯ. ಮಹಿಳೆಯರು ಅಭಿನಯಿಸುವ ನೃತ್ಯ ಮೋಹಿನಿ ಅಟ್ಟಂ. ಇನ್ನು ಪುರುಷರು ಅಭಿನಯಿಸುವ ನೃತ್ಯ ಯಾವುದಪ್ಪ ಅಂದ್ರೆ ಕಥಕ್ಕಳಿ. ನೆಕ್ಸ್ಟ್ ಬರೋಣ. ಈ ಕೆಳಗಿನವುಗಳಲ್ಲಿ ಯಾವ ಜಿಲ್ಲೆ ಕಂದಾಯ ವಿಭಾಗಕ್ಕೆ ಸಂಬಂಧಿಸಿಲ್ಲ? ಈ ಕೆಳಗಿನವುಗಳಲ್ಲಿ ಯಾವ ಜಿಲ್ಲೆ ಕಂದಾಯ ವಿಭಾಗಕ್ಕೆ ಸಂಬಂಧಿಸಿಲ್ಲ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಬೆಳಗಾವಿ, ಆಪ್ಷನ್ ಎರಡು ಮೈಸೂರು, ಆಪ್ಷನ್ ಮೂರು ಕಲಬುರಗಿ, ಆಪ್ಷನ್ ನಾಲ್ಕು ಹಾಸನ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಹಾಸನ ಜಿಲ್ಲೆಯು ಕಂದಾಯ ಕಂದಾಯ ವಿಭಾಗಕ್ಕೆ ಸಂಬಂಧಿಸಿಲ್ಲ. ಇನ್ನು ಕಂದ ಕರ್ನಾಟಕದಲ್ಲಿ ಒಟ್ಟು ಕಂದಾಯ ವಿಭಾಗಗಳು ನಾಲ್ಕು. ಅದರಲ್ಲಿ ಬೆಳಗಾವಿ, ಮೈಸೂರು, ಕಲಬುರಗಿ ಮತ್ತು ಬೆಂಗಳೂರು. ನಾಲ್ಕನೇ ಕಂದಾಯ ವಿಭಾಗ ಯಾವುದು? ಬೆಂಗಳೂರು. ಅದಕ್ಕಾಗಿ ಹಾಸನ ಕಂದಾಯ ವಿಭಾಗಕ್ಕೆ ಸಂಬಂಧಿಸಿಲ್ಲ. ನೆಕ್ಸ್ಟ್ ಬರೋಣ, ಕರ್ನಾಟಕದ ಒಟ್ಟು ಕರಾವಳಿ ಉದ್ದ. ಕರ್ನಾಟಕದ ಒಟ್ಟು ಕರಾವಳಿ ಉದ್ದ ನೋಡೋಣ. ಆಪ್ಷನ್ ಆಪ್ಷನ್ ಒಂದು ಎರಡು ನೂರ ಹತ್ತು ಕಿಲೋಮೀಟರ್, ಆಪ್ಷನ್ ಎರಡು ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ಆಪ್ಷನ್ ಮೂರು ಒಂಬೈನೂರ ಎಪ್ಪತ್ತೈದು ಕಿಲೋಮೀಟರ್, ಆಪ್ಷನ್ ನಾಲ್ಕು ನಾಲ್ಕುನೂರ ಮೂವತ್ತು ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಕರ್ನಾಟಕದ ಒಟ್ಟು ಕರಾವಳಿ ಉದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಇನ್ನು ಭಾರತದಲ್ಲಿ ಮೊದಲು ಪಂಚಾಯತ್ ಜಾರಿಗೆ ಬಂದಿದ್ದು ಯಾವಾಗ? ಭಾರತದಲ್ಲಿ ಮೊದಲು ಪಂಚಾಯತ್ ಜಾರಿಗೆ ಬಂದದ್ದು ಯಾವಾಗ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೈದು ಜೂನ್ ಎಂಟು, ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡು, ಆಪ್ಷನ್ ಮೂರು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಮೇ ಹತ್ತು, ಆಪ್ಷನ್ ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೆರಡು ಮಾರ್ಚ್ ಎಂಟು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು ರಾಜಸ್ಥಾನದ ರಾಜಸ್ಥಾನದ ನಾಗೋರ್ ಎಂಬಲ್ಲಿ ಭಾರತದ ಮೊಟ್ಟ ಮೊದಲ ಪಂಚಾಯತ್ ಜಾರಿಗೆ ಬರ್ತದೆ. ಭಾರತದಲ್ಲಿ ಮೊಟ್ಟ ಮೊದಲ ಪಂಚಾಯತ್ ಜಾರಿಗೆ ಬಂದಿದ್ದು ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡು ರಾಜಸ್ಥಾನದ ನಾಗೋರ್ ಎಂಬಲ್ಲಿ. ಕರ್ನಾಟಕದಲ್ಲಿರುವ ಒಟ್ಟು ವಿಧಾನ ಪರಿಷತ್ ಸ್ಥಾನಗಳು ಎಷ್ಟು? ಕರ್ನಾಟಕದಲ್ಲಿರುವ ಒಟ್ಟು ವಿಧಾನ ಪರಿಷತ್ ಸ್ಥಾನಗಳು ಎಷ್ಟು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಎಪ್ಪತ್ತೆರಡು, ಆಪ್ಷನ್ ಎರಡು ಎಪ್ಪತ್ತ್ಮೂರು, ಆಪ್ಷನ್ ಮೂರು ಎಪ್ಪತ್ನಾಲ್ಕು, ಆಪ್ಷನ್ ನಾಲ್ಕು ಎಪ್ಪತ್ತೈದು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಒಟ್ಟು ವಿಧಾನ ಪರಿಷತ್ ಸ್ಥಾನಗಳು ಎಪ್ಪತ್ತೈದು. ನೆಕ್ಸ್ಟ್ ಬರೋಣ, ಕರ್ನಾಟಕದ ಒಟ್ಟು ವಿಸ್ತೀರ್ಣ.
ಆಪ್ಷನ್ ನೋಡೋಣ. ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದ ಚದರ ಕಿಲೋಮೀಟರ್. ಆಪ್ಷನ್ ಎರಡು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಎರಡುನೂರ ಅರವತ್ತೊಂದು ಚದರ ಕಿಲೋಮೀಟರ್. ಇನ್ನು ಆಪ್ಷನ್ ಮೂರು ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೊಂದು ಚದರ ಕಿಲೋಮೀಟರ್. ಇನ್ನು ಆಪ್ಷನ್ ನಾಲ್ಕು ಒಂದು ಲಕ್ಷದ ಐವತ್ತೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಚದರ ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಇನ್ನು ಚದರ ಮೈಲಿದಾಗ ಬಂದ್ರಪ್ಪ ಅಂದ್ರೆ ಎಪ್ಪತ್ನಾಲ್ಕು ಸಾವಿರದ ಐವತ್ತೊಂದು ಚದರ ಮೈಲಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರು? ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರು? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ವಿ ಎಸ್ ರಮಾದೇವಿ, ಆಪ್ಷನ್ ಎರಡು ಕೆ ಎಸ್ ನಾಗರತ್ನಮ್ಮ, ಆಪ್ಷನ್ ಮೂರು ನೀಲಮಣಿ ಎನ್ ರಾಜು, ಆಪ್ಷನ್ ನಾಲ್ಕು ಫಾತಿಮಾ ಬೀವಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ಕೆ ಎಸ್ ನಾಗರತ್ನಮ್ಮ. ಇವರು ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಆಗಿರ್ತಾರೆ. ಇನ್ನು ವಿ ಎಸ್ ರಮಾದೇವಿ ಅವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು. ವಿ ಎಸ್ ರಮಾದೇವಿಯವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರು. ಇನ್ನು ಕೆ ಎಸ್ ನಾಗರತ್ನಮ್ಮ ಕರ್ನಾಟಕದ ಮೊದಲ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಕೆ ಎಸ್ ನಾಗರತ್ನಮ್ಮ. ಇನ್ನು ನೀಲಮಣಿ ಎನ್ ರಾಜು ಕರ್ನಾಟಕದ ಮೊದಲ I G ಮಹಿಳಾ ಮತ್ತು I G ಮತ್ತು D G P. Neelamani N Raju ಅವರು ಕರ್ನಾಟಕದ ಮೊದಲ ಮಹಿಳಾ I G ಮತ್ತು ಡಿ ಜಿ ಪಿ. ಇನ್ನು ಫಾತಿಮಾ ಬೀವಿ ಅವರು ಭಾರತದ ಸುಪ್ರೀಂ ಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶ. ನೆಕ್ಸ್ಟ್ ಬರೋಣ. ಕರ್ನಾಟಕದಲ್ಲಿ ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಹೀಗೆ ಕರೆಯಲಾಗುತ್ತದೆ. ಬೇಸಿಗೆ ಕಾಲದ ಪರಿಸರ ಮಳೆಯನ್ನು ಹೀಗೆ ಕರೆಯಲಾಗುತ್ತದೆ. ಆಪ್ಷನ್ ಒಂದು ಮಾವಿನ ಹೊಯ್ಲು, ಆಪ್ಷನ್ ಎರಡು ಕಾಲಬೈಸಾಖಿ, ಆಪ್ಷನ್ ಮೂರು ಕಾಫಿಯ ತುಂತುರು, ಆಪ್ಷನ್ ನಾಲ್ಕು ಕೋಮನ್. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಕಾಫಿಯ ತುಂತುರು. ಕರ್ನಾಟಕದಲ್ಲಿ ಕಾ ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಕಾಫಿಯ ತುಂತುರು ಅಂತ ಕರೆಯಲಾಗುತ್ತದೆ ಅಥವಾ ಚೆರ್ರಿ ಬ್ಲೋಸಮ್. ಬ್ಲೋಸಮ್. ಮಾವಿನ ಹೊಯ್ಲು ಕೇರಳದ ಕೇರಳದ ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಕರೆಯಲಾಗುತ್ತದೆ ಮಾವಿನ ಹೊಯ್ಲು. ಇನ್ನು ಕಾಲಬೈಸಾಖಿಯನ್ನು ಪಶ್ಚಿಮ ಬಂಗಾಳದಲ್ಲಿ ಕರೆಯಲಾಗ್ತದೆ. ಕಾ ಕಾಲಬೈಸಾಖಿ ಅಂತ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕರೆಯಲಾಗ್ತದೆ. ಕಾಫಿಯ ತುಂತುರು ಅಂತ ಕರ್ನಾಟಕದಲ್ಲಿ ಕರೆಯಲಾಗ್ತದೆ. ಕೋಮನ್ ಎಂಬುದು ಒಡಿಸ್ಸಾ ರಾಜ್ಯದಲ್ಲಿ ವರ್ಗಾವಣೆ ಬೇಸಾಯವನ್ನು ಕರೆಯಲಾಗ್ತದೆ ಕೋಮನ್ ಅಂತ. ಇನ್ನು ನೆಕ್ಸ್ಟ್ ಬರೋಣ, ಹಸಿರು ಕ್ರಾಂತಿ ಉಂಟಾದ ಮೊದಲ ಬೆಳೆ ಯಾವುದು? ಹಸಿರು ಕ್ರಾಂತಿ ಉಂಟಾದ ಮೊದಲ ಬೆಳೆ ಯಾವುದು? ಆಪ್ಷನ್ ನೋಡೋಣ. ಆಪ್ಷನ್ ಒನ್ ತೊಗರಿ, ಆಪ್ಷನ್ ಎರಡು ಬಾರ್ಲಿ, ಆಪ್ಷನ್ ಮೂರು ಹೆಸರು, ಆಪ್ಷನ್ ನಾಲ್ಕು ಗೋಧಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಗೋಧಿ. ಇನ್ನು ಎರಡನೇ ಬೆಳೆ ಯಾವುದಪ್ಪ ಅಂದ್ರೆ ಹಸಿರು ಕ್ರಾಂತಿ ಉಂಟಾದ ಎರಡನೇ ಬೆಳೆ ಯಾವುದಪ್ಪ ಅಂದ್ರೆ ಭತ್ತ. ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟದಪ್ಪ ಅಂದ್ರೆ ಕೃಷಿ. ಹಸಿರು ಕ್ರಾಂತಿಯ ಪಿತಾಮಹ ಯಾರಪ್ಪ ಅಂದ್ರೆ doctor M S Swaminathan. Next ಬರೋಣ ಕ್ವಶನ್ ನಂಬರ್ ಹತ್ತೊಂಬತ್ತು, ಮೌಂಟ್ ಎವರೆಸ್ಟ್ ಶಿಖರದ ಎತ್ತರವೆಷ್ಟು? ಇದಕ್ಕೆ ಆಪ್ಷನ್ ನೋಡೋಣ. ಎಂಟು ಸಾವಿರದ ಆರುನೂರ ಹನ್ನೊಂದು ಪಾಯಿಂಟ್ ನಾಲ್ಕು ಎಂಟು ಮೀಟರ್, ಎಂಟು ಸಾವಿರದ ಐದುನೂರ ಇಪ್ಪತ್ತ್ಮೂರು ಪಾಯಿಂಟ್ ಐದು ಮೂರು ಮೀಟರ್, ಆಪ್ಷನ್ ಮೂರು ಎಂಟು ಸಾವಿರದ ಎಂಟುನೂರ ಎಪ್ಪತ್ತೆರಡು ಪಾಯಿಂಟ್ ಎರಡು ಒಂದು ಮೀಟರ್, ಆಪ್ಷನ್ ನಾಲ್ಕು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್ ಮೌಂಟ್ ಎವರೆಸ್ಟ್ ಶಿಖರದ ಎತ್ತರವಾಗಿದೆ. ಇನ್ನು ಮೌಂಟ್ ಎವರೆಸ್ಟ್ ಕಂಡುಬರುವುದು ನೇಪಾಳ ದೇಶದಲ್ಲಿ. ಇದು ಪ್ರಪಂಚದ ಅತಿ ಎತ್ತರವಾದ ಶಿಖರ. ನೆಕ್ಸ್ಟ್ ಬರೋಣ ಪ್ರಶ್ನೆ ನಂಬರ್ ಇಪ್ಪತ್ತು, ಹತ್ತು ಡಿಗ್ರಿ ಚಾನಲ್ ಕಂಡುಬರುವುದು. ಹತ್ತು ಡಿಗ್ರಿ ಚಾನಲ್ ಯಾವುದರ ಮಧ್ಯೆ ಕಂಡು ಬರ್ತದಪ್ಪ ಅಂತ ನೋಡೋಣ. ಆಪ್ಷನ್ ಮೀನ್ಕಾಯಿ ಮತ್ತು ಮಾಲ್ಡೀವ್ಸ್, ಮೀನ್ಕಾಯಿ ಮತ್ತು ಲಕ್ಷದ್ವೀಪ್, ಅಂಡಮಾನ್ ಮತ್ತು ನಿಕೋಬಾರ್, ಭಾರತ ಮತ್ತು ಶ್ರೀಲಂಕಾ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಅಂಡಮಾನ್ ಮತ್ತು ನಿಕೋಬಾರ್. ಹತ್ತು ಡಿಗ್ರಿ ಚಾನಲ್ ಕಂಡು ಬರೋದು ಯಪ್ಪ ಎಲ್ಲಪ್ಪ ಅಂದ್ರೆ ಅಂಡಮಾನ್ ಮತ್ತು ನಿಕೋಬಾರಲ್ಲಿ. ಇನ್ನು ಮೀನ್ಕಾಯಿ ಮತ್ತು ಮಾಲ್ಡೀವ್ಸ್ ಮಧ್ಯೆ ಎಂಟು ಡಿಗ್ರಿ ಎಂಟು ಡಿಗ್ರಿ ಉತ್ತರ ಅಕ್ಷಾಂಶ ಕಂಡು ಬರ್ತದೆ. ಇನ್ನು ಮೀನ್ಕಾಯಿ ಮತ್ತು ಲಕ್ಷದ್ವೀಪ್ ಮಧ್ಯೆ ಒಂಬತ್ತು ಡಿಗ್ರಿ ಚಾನೆಲ್ ಕಂಡು ಬರ್ತದೆ. ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ ಮಧ್ಯೆ ಹತ್ತು ಡಿಗ್ರಿ ಚಾನೆಲ್ ಕಂಡು ಬರ್ತದೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಪಾಕ್ ಜಲಸಂಧಿ ಕಂಡು ಬರ್ತದೆ. ನೆಕ್ಸ್ಟ್ ಬರೋಣ ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಒಂದು ನಾಟಿಕಲ್ ಮೈಲಿ ಯಾವುದಕ್ಕೆ ಸಮ? ಒಂದು ನಾಟಿಕಲ್ ಮೈಲಿ ಯಾವುದಕ್ಕೆ ಸಮ ಅಂತ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಎಂಟು ಒಂದು ಪಾಯಿಂಟ್ ಎಂಟು ಎರಡು ಒಂಬತ್ತು ಕಿಲೋಮೀಟರ್, ಆಪ್ಷನ್ ಎರಡು ಒಂದು ಪಾಯಿಂಟ್ ಎಂಟು ಐದು ಎರಡು ಕಿಲೋಮೀಟರ್, ಆಪ್ಷನ್ ಮೂರು ಒಂದು ಪಾಯಿಂಟ್ ಎಂಟು ಆರು ಏಳು ಕಿಲೋಮೀಟರ್, ಆಪ್ಷನ್ ನಾಲ್ಕು ಒಂದು ಪಾಯಿಂಟ್ ಎಂಟು ನಾಲ್ಕು ಮೂರು ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ One point eight five two kilometre. ಒಂದು nautical mile one point eight five two ಕಿಲೋಮೀಟರ್ಗೆ ಸಮವಾಗಿದೆ. ಕರ್ನಾಟಕ ರಾಜ್ಯ ರಾಜ್ಯ ಪಕ್ಷಿ ಯಾವುದಪ್ಪ ಅಂದ್ರೆ ಆಪ್ಷನ್ ನೋಡೋಣ. ನವಿಲು, ಆಪ್ಷನ್ ಎರಡು ನೀಲಕಂಠ ಅಥವಾ ಇಂಡಿಯನ್ ರೂಲರ್, ಆಪ್ಷನ್ ಮೂರು ಗುಬ್ಬಚ್ಚಿ, ಆಪ್ಷನ್ ನಾಲ್ಕು ಕಿಂಗ್ಫಿಶರ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ನೀಲಕಂಠ. ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿ ಯಾವುದು? ನೀಲಕಂಠ ಅಥವಾ ಇಂಡಿಯನ್ ರೂಲರ್. ನವಿಲು ಭಾರತದ ರಾಷ್ಟ್ರ ಪಕ್ಷಿ, ನೀಲಕಂಠ ಕರ್ನಾಟಕದ ರಾಜ್ಯ ಪಕ್ಷಿ, ಇನ್ನು ಗುಬ್ಬಚ್ಚಿ ಎಂಬುದು ರಾಜಸ್ಥಾನದ ರಾಜ್ಯ ಪಕ್ಷಿ ಆಗ್ಯದ. ನೆಕ್ಸ್ಟ್ ಬರೋಣ ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಮಾಧಿ ಹೆಸರೇನು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಮಾಧಿ ಹೆಸರೇನಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಒಂದು ರಾಜ್ಘಾಟ್, ಆಪ್ಷನ್ ಎರಡು ವಿಜಯ್ ಘಾಟ್, ಆಪ್ಷನ್ ಮೂರು ಅಭಯ್ ಘಾಟ್, ಆಪ್ಷನ್ ನಾಲ್ಕು ನಿಗಮ್ ಘಾಟ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎರಡು ವಿಜಯ್ ಘಾಟ್. ಪ್ರಶ್ನೆ ಇಪ್ಪತ್ನಾಲ್ಕು, ಜಪಾನ್ ದೇಶದ ಸಂಸತ್ತಿನ ಹೆಸರು ಏನಪ್ಪ ಅಂದ್ರೆ ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಪ್ಲೊಕೆಟಿಂಗ್, ಆಪ್ಷನ್ ಎರಡು ಶೋರಾ, ಆಪ್ಷನ್ ಮೂರು ಡೂಮಾ, ಆಪ್ಷನ್ ನಾಲ್ಕು ಡಯಟ್. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ನಾಲ್ಕು ಡಯಟ್. ಜಪಾನ್ ದೇಶದ ಸಂಸತ್ತಿನ ಹೆಸರು ಡಯಟ್. ಪ್ಲೊಕೆಟಿಂಗ್ ಎಂಬುದು ಡೆನ್ಮಾರ್ಕ್ ದೇಶದ ಸಂಸತ್ತಿನ ಹೆಸರು. ಇನ್ನು ಶೋರಾ ಎಂಬುದು ಅಫ್ಘಾನಿಸ್ತಾನ್ ದೇಶದ ಸಂಸತ್ತಿನ ಹೆಸರಾಗ್ಯದ. ಇನ್ನು ಡೂಮ್ ಎಂಬುದು ರಷ್ಯಾ ದೇಶದ ಸಂಸತ್ತಿನ ಹೆಸರು. ಡಯಟ್ ಎಂಬುದು ಜಪಾನ್ ದೇಶದ. ಪ್ರಶ್ನೆ ಇಪ್ಪತ್ತೈದು, ಡಿ ಜಿ ಎಸ್ ಇ ಇದು ಯಾವ ದೇಶದ ಗುಪ್ತಚರ ಇಲಾಖೆ? ಆಪ್ಷನ್ ನೋಡೋಣ. ಆಪ್ಷನ್ ಒಂದು ಜರ್ಮನಿ, ಆಪ್ಷನ್ ಎರಡು ಇಟಲಿ, ಆಪ್ಷನ್ ಮೂರು ಫ್ರಾನ್ಸ್, ಆಪ್ಷನ್ ನಾಲ್ಕು ಅಮೇರಿಕಾ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಮೂರು ಫ್ರಾನ್ಸ್. ಧನ್ಯವಾದಗಳು.